Hello everyone, welcome back to my channel Ammana aduge mane. ಅಮ್ಮನ ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಅನುಷಾ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ರೆಸಿಪಿಯನ್ನು ತಡ ಮಾಡ್ತೇನೆ, ಶುರು ಮಾಡೋಣ. ಇವತ್ತು ಅಮ್ಮ ಮೆಂತ್ಯ ಸೊಪ್ಪಿನ ಪರೋಟವನ್ನು ಮಾಡ್ತಿದ್ದಾರೆ. ಮೆಂತ್ಯ ಸೊಪ್ಪಿನ ಪರೋಟಾಗೆ ಬೇಕಾಗಿರುವ ಸಾಮಗ್ರಿಗಳು ಮತ್ತು ಯಾವ ರೀತಿ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ.
ಎಣ್ಣೆ.
ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ 8ರಿಂದ 10 ಪರೋಟ ಆಗುವಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಂತರ ಒಂದು ಜೀರಿಗೆ, ಅರ್ಶಿನದ ಪುಡಿ, ಸಾಸಿವೆ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಹಿಂಗನ್ನು ತೊಗೊಂಡಿದ್ದೀನಿ. 1 ಸ್ಪೂನ್ ವಾದಕ್ಕಿ, ಹಿಟ್ಟು ಜೊತೆಗೆ ಕಲಿಸ್ಕೊಳ್ಳೋದಕ್ಕೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಕಟ್ ಮೆಂತ್ಯ ಸೊಪ್ಪನ್ನು ತೊಳೆದು ಇಟ್ಕೊಂಡಿದ್ದೀನಿ. ತೊಗೊಂಡಿರುವಂತಹ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ನಂತರ ಅಚ್ಕಾರದ ಪುಡಿ, ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಇದು ಕಲರ್ ಮಾತ್ರ ಬರುತ್ತೆ, ಜಾಸ್ತಿ ಖಾರ ಬರಲ್ಲ. ನಾನು ಯಾವುದೇ ರೀತಿಯ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಂಡಿಲ್ಲ. ಅದಕ್ಕೆ 2 ಸ್ಪೂನ್ ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಅರ್ಶಿನದ ಪುಡಿ, 1 ಸ್ಪೂನ್ ಜೀರಿಗೆ, 1 ಚಿಟಿಕೆ ಹಿಂಗು ಮತ್ತು ತಗೊಂಡಿರುವಂತಹ ವಾದಕ್ಕಿನ ನಾನು ಇದ್ರ ಜೊತೆ ಹಾಕೋತಾ ಇದ್ದೀನಿ. ವಾದಕ್ಕಿ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮಧ್ಯ ಮಧ್ಯ ತಿಂತಾ ಇರಬೇಕಾದ್ರೆ ವಾದಕ್ಕಿ ಸಿಕ್ಕಿದ್ರೆ ಅದ್ರ ಘಮ ಮತ್ತು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಂತರ 3ರಿಂದ 4 ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನು ಇದ್ರ ಜೊತೆ ಹಾಕೋಬೇಕು. ಈ ರೀತಿ ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಿಸ್ಕೋಬೇಕು. ಒಂದೇ ಸಲ ನೀರನ್ನು ಹಾಕೋಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಅದಕ್ಕೆ ಕಲಿಸ್ಕೊಳ್ಳಿ. ಕೈಗೆ ಅಂಟ್ಕೋಬಾರ್ದು ಅಂತ ಹೇಳ್ಬಿಟ್ಟು 1 ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಹಿಟ್ಟನ್ನು ನಾದಿಸ್ಕೋಬೇಕು. ಜಾಸ್ತಿ ಎಣ್ಣೆನ ಹಾಕೋಕೆ ಹೋಗ್ಬೇಡಿ. ಹಿಟ್ಟು ರೆಡಿಯಾಗಿದೆ. ಇದನ್ನು 10ರಿಂದ 15 ನಿಮಿಷಗಳ ಕಾಲ ಮುಚ್ಚಿ ಇಟ್ಬಿಡೋಣ. 10ರಿಂದ 15 ನಿಮಿಷ ಆಗಿದೆ. ಹಿಟ್ಟು ಎಷ್ಟು ಸಾಫ್ಟಾಗಿದೆ ನೋಡಿ. ಹಿಟ್ಟನ್ನು ಈ ರೀತಿ ಉಂಡೆನಾಗೆ ಮಾಡ್ಕೋಬೇಕು. ಮಾಡಿಕೊಂಡು ಗೋಧಿ ಹಿಟ್ಟಿನೊಳಗಡೆ ಹತ್ಕೋಬೇಕು. ನಂತರ ಚಪಾತಿ ಮಣೆ ಮೇಲೆ ಲಟ್ಟಿಸ್ಕೋಬೇಕು. ಗೋಧಿ ಹಿಟ್ಟನ್ನು ನೀವು ಬೇಕಾದ್ರೆ ಚಪಾತಿ ಮಣೆ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಹೊತ್ಕೋಬೋದು. ಇಲ್ಲಾಂದರೆ ಪರೋಟೆ ಮಾಡಿರುವಂತಹ ಹಿಟ್ಟನ್ನು ಗೋಧಿ ಹಿಟ್ಟಿನೊಳಗಡೆ ಹತ್ಕೊಂಡು ಈ ರೀತಿ ಲಟ್ಟಿಸ್ಕೋಬೋದು. ಎರಡು ರೀತಿಯೂ ಬೇಕಾದರೂ ಮಾಡ್ಬೋದು. ನಿಮಗೆ ಯಾವುದು ಈಸಿ ಅನ್ನುತ್ತೆ ಆ ರೀತಿ ಮಾಡ್ಕೊಳ್ಳಿ. ಪರೋಟ ಒತ್ತಿದ್ದಾಗಿದೆ. ಇದನ್ನು ತವಾ ಮೇಲೆ ಬೇಯಿಸ್ಕೊಳ್ಳೋಣ. ಒಲೆ ಮೇಲೆ ಒಂದು ತವಾ ಇಟ್ಟು ಅದು ಬಿಸಿಯಾದ ನಂತರ ಲಟ್ಟಿಸಿರುವಂತಹ ಪರೋಟನ ತವದ ಮೇಲೆ ಹಾಕಿ ಎರಡು ಕಡೆ ಚೆನ್ನಾಗಿ ಬೇಯಿಸಬೇಕು. ನೋಡಿ, ಒಂದು ಕಡೆ ಚೆನ್ನಾಗಿ ಬೆಂದಿದೆ.
ನಂತರ ನಾವು ಇದ್ರ ಮೇಲೆ ಎಣ್ಣೆನ ಹಾಕೋತಾ ಇದ್ದೀವಿ. ಇದಕ್ಕೆ ನಾವು ತುಪ್ಪನ ಯೂಸ್ ಮಾಡ್ತಾಯಿಲ್ಲ. ಪರೋಟಾಗೆ ಯಾವಾಗಲೂ ಎಣ್ಣೆನ ಹಾಕೋಬೇಕು. ಪ್ಲೈನ್ ಪರೋಟ ಆದರೆ ತುಪ್ಪನ ಯೂಸ್ ಮಾಡ್ಬೋದು. ಈ ರೀತಿ ಮಸಾಲ ಪರೋಟ ಆದರೆ ಎಣ್ಣೆನ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಎರಡೂ ಕಡೆ ಚೆನ್ನಾಗಿ ಈ ರೀತಿ ಬೇಯಿಸ್ಕೋಬೇಕು. ಈ ರೀತಿ ರೋಸ್ಟ್ ಆದ ನಂತರ ಪರೋಟ ರೆಡಿಯಾಗಿದೆ. ನೋಡಿ ಯಾವ ರೀತಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇದನ್ನು ನಾವು ಮೊಸರು ಜೊತೇಲಿ ಮತ್ತು ಮೊಸರು ಕಡಿ ಜೊತೇಲಿ ಹಾಗೆ ಮೆಣಸಿನ್ಕಾಯಿನ ಉಪ್ಪಿನಕಾಯಿನ ಜೊತೆಲೂ ತಿನ್ಬೋದು. ಈರುಳ್ಳಿನೇ ಕೂಡ ಜೊತೆಲಿ ಸೇರಿಸ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ನೋಡಿದ್ರಲ್ವ ಫ್ರೆಂಡ್ಸ್, ಮೆಂತ್ಯ ಸೊಪ್ಪಿನ ಪರೋಟನ ಯಾವ ರೀತಿ ಮಾಡಿದ್ರು ಅಮ್ಮ ಅಮ್ಮ ಅಂತ ತಿಳಿಸ್ಕೊಟ್ರು ಅಲ್ವಾ? ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮಧ್ಯಾಹ್ನ ಲಂಚ್ ಟೈಮ್ಗೆ ಮತ್ತು ಸಂಜೆ ಡಿನ್ನರ್ ಟೈಮ್ಗೂ ಕೂಡ ಈ ಒಂದು ಪರೋಟವನ್ನು ಮಾಡ್ಕೋಬೋದು. ಅಥವಾ ಹೊರಗಡೆ ಎಲ್ಲಾದರೂ ಹೋಗಿದ್ರೆ, ಟ್ರೈನಲ್ಲಿ ಎಲ್ಲಾದರೂ ಹೊರಟಿದ್ರೆ ಅಲ್ಲಿಗೂ ಕೂಡ ಇದನ್ನು ಮಾಡಿಕೊಂಡು ತಗೊಂಡು ಹೋಗ್ಬೋದು ಅಂತಲೇ ಹೇಳ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.